ಹಲೋ ಫ್ರೆಂಡ್ಸ್, ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ಎಲ್ಲರೂ ಆರಾಮದ್ರಿ ಅಂತ ತಿಳ್ಕೊತೀನಿ. ಎಲ್ಲರ ಮನೆಯೊಳಗೆ ಸಂಕ್ರಾಂತಿ ತಯಾರಿ ನಡೆದಿರಿತು. ಯಾರ್ಯಾರು ಏನು ಮಾಡ್ರಿ ಅನ್ನೋದು ಕಮೆಂಟ್ ಮುಖಾಂತರ ತಿಳಿಸ್ರಿ. ಇವತ್ತು ನಾನು ಸ್ಪೆಷಲ್ಲಾಗಿ ಸಂಕ್ರಾಂತಿಗೆ ಶೇಂಗಾದ ಹೋಳ್ಗೆ ಹೇಗೆ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಅದನ್ನು ವಿಡಿಯೋವನ್ನು ಸ್ಕಿಪ್ ಮಾಡಲ್ದೆ ನೋಡಿ. ವಿಡಿಯೋ ಶುರು ಮಾಡೋಕ್ಕಿಂತ ಮೊದಲು ಇನ್ನೂ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿರಿ. ಇದರಿಂದ ನಾ ಮಾಡುವ ರೆಸಿಪಿಗಳ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ದಾಗ ಫಸ್ಟ್ ಬರ್ತೈತಿ. ಈಗ ಬನ್ನಿ ನಾವು ಮೆತ್ತ ಸಾಫ್ಟ್ ಬಾಯಲ್ಲಿಟ್ಟು ಕರಗುವಂಥ ಶೇಂಗಾ ಹೋಳ್ಗೆ ಹೇಗೆ ಮಾಡೋದು ಅದೊಂದು ಈಸಿ ಮೆಥಡ್ನಾಗ ನಾನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ಎಲ್ಲರಿಗೂ ಮಾಡೋಕೆ ಬಂದಿರಬೇಕು ಆ ಥರ ನಾ ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ ಅದಕ್ಕೆ ಏನೇನು ಸಾಮಾನು ಬೇಕು, ಹೇಗೆ ಮಾಡೋದು ಎಲ್ಲನೂ ಡೀಟೇಲಾಗಿ ಹೇಳ್ಕೊಡ್ತೀನಿ. ಬನ್ನಿ ಶುರು ಮಾಡೋಣ. ಇಲ್ಲಿ ನಾ ಕರೆಕ್ಟ್ ಅರ್ಧ ಕೆ ಜಿಯಷ್ಟು ಶೇಂಗಾ ಕಾಳು ತೊಗೊಂಡೀನಿ. ಹಸಿ ಶೇಂಗಾ ಕಾಳು ಅದಾವು, ಸ್ವಚ್ಛ ಮಾಡ್ಕೊಂಡು ತೊಗೊಂಡೀನಿ. ಆಮೇಲೆ ಶೇಂಗಾ ಕಾಳು ಚಂದ ಇರ್ಬೇಕು ರೀ, ದೊಡ್ಡ ದೊಡ್ಡ ಮೊಟ್ಟೆ ಮೊಟ್ಟೆ ಇರಬೇಕು. ಸಣ್ಣ ಶೇಂಗಾ ಕಾಳು ತೊಗೊಳೋದಿಲ್ಲ. ಅರ್ಧ ಕೆ ಜಿ ತೊಗೊಂಡೀನಿ. ಅರ್ಧ ಕೆ ಜಿ ಬೆಲ್ಲ ತೊಗೊಂಡೀನಿ. ಆಮೇಲೆ ಪೌಣ ವಾಟಿಯಷ್ಟು ಬಿಳಿ ಎಳ್ಳು ತೊಗೊಂಡೀನಿ. ನೀವು ಹೆಚ್ಚು ಬೇಕಂದ್ರೆ ಹಾಕೋಬೋದು. ಇಷ್ಟು ರಗಡ ಅರ್ಧ ಕೆ ಜಿಗೆ ಇಷ್ಟು ಸಾಕಾಗ್ತೈತಿ. ಆಮೇಲೆ ಎಂಟರಿಂದ ಹತ್ತು ಏಲಕ್ಕಿ ಏಲಕ್ಕಿ ತೊಗೊಂಡೀನಿ. ಈ ಏಲಕ್ಕಿ ಡೈರೆಕ್ಟ್ ಮಿಕ್ಸಿ ಹಾಕೋದು ನಾ ಹಾಕೊಂಡ್ರೆ ನಡೀತೈತಿ, ಇಲ್ಲ ಪೌಡ್ರ್ ಮಾಡಿ ನೀವು ಹಾಕೋಬೋದು. ಫಸ್ಟ್ ಏನು ಮಾಡೋದು, ಕಡಾಯಿ ಇಡೋದು. ಕಡಾಯಿ ಕಾಯ್ದ ನಂತರ ಅದಕ್ಕೆ ನಾವು ಎಳ್ಳು ಹುರ್ಕೋದು. ಎಳ್ಳು ಒಂದು ಮೂರಿಂದ ನಾಲ್ಕು ನಿಮಿಷ ಹುರ್ಕೋದು, ಚಟಪಟ ಅಂದಿರಬೇಕು. ಆಮ್ಯಾಗ ಒಂದು ಸ್ವಲ್ಪ ಮೊಟ್ಟೆ ಆಗಿರ್ಬೇಕು ಎಳ್ಳು, ಅಷ್ಟು ತನಕ ಹುರ್ಕೊಳ್ಳೋದು. ಅದೇ ಹುರಿಯೋತ್ನಾಗ ಏಲಕ್ಕಿನೂ ಹಾಕಿಬಿಡ್ರಿ. ಏಲಕ್ಕಿ ಚಂದ ಬಿಸಿ ಆದ್ರೆ ಪೌಡ್ರನ್ನೂ ಚಂದ ಆಗ್ತೈತಿ, ಕ್ರಿಸ್ಪಿ ಆದ ಕೂಡಲೇ. ಈ ರೀತಿಯಾಗಿ ಚಟಪಟ ಅಂದ ಕೂಡಲೇ ಇಷ್ಟ ಆಗೋ ತನಕ ಹುರ್ಕೊಳ್ಳೋದು. ಹುರ್ಕೊಂಡ ನಂತರ ಈಗ ನಾವು ಎಳ್ಳು ಏನು ಮಾಡೋದು, ಒಂದು ಬೌಲ್ದಾಗ ಹಾಕಿ ಸೈಡ ತೆಗೆದಿಡೋದು. ಈಗ ನೆಕ್ಸ್ಟ್ ಏನು ಮಾಡೋದು, ಅದ ಕಡಾಯಿ ಒಳಗೆ ಶೇಂಗಾ ತೊಗೊಂಡಿವಲ್ಲ, ಶೇಂಗಾ ಹಾಕ್ಕೊಂಡು ಹುರ್ಕೊಂಡು ತಕ್ಕೊಳ್ಳೋದು. ಮೊದಲು ಸಣ್ಣ ಫ್ಲೇಮ್ನಾಗ ಇಡ್ರಿ, ಆಮೇಲೆ ಹೈ ಫ್ಲೇಮ್ನಾಗ ಇಟ್ಟು ಹುರ್ಕೊಂಡು ತಕ್ಕೊಳ್ಳೋದು. ಇಲ್ಲಿ ಶೇಂಗಾ ಭಾಳ ಹೊತ್ತು ಹುರಿಯೋದಿಲ್ಲ ಕೆಂಪಾಗೋ ತನಕ. ಒಂದು ಸ್ವಲ್ಪ ಮ್ಯಾಗಿನ ಸಪ್ಪೆ ಬಿಚ್ಚಿರಬೇಕು, ಒಂದು ಸ್ವಲ್ಪ ಕೆಂಪಾಗಿರ್ಬೇಕು ಶೇಂಗಾ. ಅಷ್ಟು ಹುರಿದ್ರೆ ಸಾಕು. ನಾವು ಶೇಂಗಾ ಚಟ್ನಿಗೆ ಅಥವಾ ಶೇಂಗಾ ಉಂಡೆ ಹುರಿತೀವಲ್ಲ, ಆ ಥರ ಹುರಿಯೋದಿಲ್ಲ. ಯಾಕಂದ್ರೆ ಕಲರ್ ಚೇಂಜ್ ಆಗಿರಬಾರ್ದು ಶೇಂಗಾದು. ಒಂದು ಸ್ವಲ್ಪ ಹಸಿ ಹೋಗಿರ್ಬೇಕು ಅದರೊಳಗಿಂದ, ಅಷ್ಟು ತನಕ ಹುರ್ಕೊಳ್ಳೋದು. ಇವಾಗ ಹುರಿದಾಗೈತಿ. ಈಗ ಇವು ಆರಕ್ಕೆ ಸೈಡ್ ಇಡೋಣ್ರಿ. ಈಗ ಈಗ ನಾ ಬೆಲ್ಲ ತೊಗೊಂಡೇನಲ್ಲ, ಅದು ಪೌಡ್ರ್ ಮಾಡ್ಕೊಂಡಿನಿ. ಆಮೇಲೆ ಫಸ್ಟ್ ಏನು ಮಾಡೋದು, ಎಳ್ಳು ಮತ್ತು ಏಲಕ್ಕಿ ಹಾಕಿದ್ವಲ್ಲ, ಅವು ಮಿಕ್ಸಿ ಜಾರ್ ಹಾಕೊಂಡು ಗಿಶಿಂದ ಪೌಡ್ರ್ ಮಾಡ್ಕೋದು. ನೀವು ಬೇಕಂದ್ರೆ ಸಪ್ಪೆ ತೆಗಿಬೋದು, ಇಲ್ಲ ಸ ತೆಗಿಲ್ಲ ಅಂದ್ರೆ ಭೀ ನಡಿತೈತಿ. ಯಾಕಂದ್ರೆ ಜಾರ್ನ ಹಾಕಿದ ಕೂಡಲೇ ಎಲ್ಲನೂ ಪೌಡ್ರ್ ಆದೈತಿ. ಇಲ್ಲಿ ಒಂದು ಸ್ವಲ್ಪ ನಾ ತೆಗ್ದೀನಿ, ಒಂದು ಸ್ವಲ್ಪ ಹಂಗೆ ಹಾಕೀನಿ. ಈ ರೀತಿ ಹಾಕ್ಕೊಂಡು ಇದನ್ನು ನಾವೀಗ ಮಿಕ್ಸಿ ಜಾರ್ನ ಹಾಕ್ಕೊಂಡು ಫೈನ್ ಪೌಡ್ರ್ ಮಾಡ್ಕೊಂಡು ರೆಡಿ ಮಾಡಿ ಇಟ್ಕೊಳ್ಳೋಣ.
ಈಗ ನಾವು ಎಳ್ಳು ಮತ್ತು ಏಲಕ್ಕಿ
ಎರಡು ಮಿಕ್ಸಿ ಜಾರ್ನ ಹಾಕ್ಕೊಂಡು ಪೌಡ್ರ್ ಮಾಡಿ ರೆಡಿ ಇಟ್ಕೊಳ್ಳೋಣ. ನೀವು ಎಳ್ಳು ಬೇಕಂದ್ರೆ ಹೆಚ್ಚು ಕಮ್ಮಿ ಮಾಡ್ಕೋಬಹುದು. ನಾ ಪೌಣ ವಾಟಿ ಅರ್ಧ ಕಿಲೋಕ್ಕೆ ಪೌಣ ವಾಟಿಯಷ್ಟು ಹಾಕೀನಿ. ಈಗ ಪೌಡ್ರ್ ರೆಡಿ ಆಯಿತು, ಇದು ಸೈಡ್ ಇಡೋಣ. ಈಗ ಒಂದು ಅರ್ಬಿ ಒಳಗೆ ಹಾಕಿಸಿನ ಶೇಂಗಾ ಆರಾಕಿಡೋಣ. ಅರ್ವಿ ಒಳಗೆ ಹಾಕಿಟ್ರೆ ಲಘುನ ಆರ್ತವು, ಆಮೇಲೆ ನೀರು ಹಿಡಿಯೋದಿಲ್ಲ, ಹಸಿ ಆಗೋದಿಲ್ಲ ಶೇಂಗಾ. ಅವು ಆರಿದ ನಂತರ ಈ ಮರದ ಹಾಕಿ ಕೇರ್ ತಕ್ಕೋಣ. ಸಪ್ಪೆ ಎಲ್ಲ ಸೆಪ್ರೇಟ್ ಮಾಡೋದು ಪೂರ್ತಿ. ಈಗ ನೋಡ್ರಿ ಎಷ್ಟು ಚಂದ ಹುರಿದವು, ಭಾಳ ಕೆಂಪನೂ ಆಗಿಲ್ಲ, ಆಮ್ಯಾಗ ಸಪ್ಪಿನೂ ಎಲ್ಲ ಸುಲಿಯತ್ತಾವ. ಈ ಈ ಕನ್ಸಿಸ್ಟೆನ್ಸಿ ಒಳಗೆ ಹುರ್ಕೊಂಡು ತಕ್ಕೋದು. ಸಪ್ಪೆ ಎಲ್ಲ ತಕ್ಕೊಂಡು ಬಂದು ನಾವು ಹೊರಗೆ ಹೋಗಿ ಈಗ ಒಂದು ಬುಟ್ಟಿ ಒಳಗೆ ಹಾಕಿ ಇದನ್ನು ನಾವೀಗ ಎಲ್ಲ ಮಿಕ್ಸ್ ಮಾಡ್ಕೊಂಡು ಪೌಡ್ರ್ ಮಾಡ್ಕೋದು. ಬೆಲ್ಲ ಮತ್ತು ಶೇಂಗಾ ಎರಡೂ ಒಮ್ಮೆ ಹಾಕಬೇಡ್ರಿ, ಮಿಕ್ಸಿ ಜಾರ್ ಬಾದಾಗೋ ಚಾನ್ಸಸ್ ಇರ್ತೈತಿ. ಮೊದಲು ಶೇಂಗಾ ಪೌಡ್ರ್ ಏನು ಮಾಡೋದು, ಒಂದು ಸ್ವಲ್ಪ ಸಣ್ಣ ಮಾಡ್ಕೊಳ್ಳೋದು. ಆಮೇಲೆ ಅದಕ್ಕೆ ಸಣ್ಣ ಮಾಡ್ಕೊಂಡ ನಂತರ ಅದಕ್ಕೆ ನೀವು ಬೆಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೊಂತ ಮಿಕ್ಸಿ ಜಾರ್ನೊಳಗೆ ಹಾಕ್ಕೊಂಡ್ರೆ ಅಂದ್ರೆ ಚಂದ ಹೂರಣ ತಯಾರಾತೈತಿ. ಇದು ಹೂರಣ ಭಾಳ ಫೈನ್ ಪೌಡ್ರ್ ಮಾಡ್ಕೋದ್ರಿ, ಒಂದು ಸ್ವಲ್ಪ ಅವಳು ಇರೋ ಇಡೋದು ಅಂದ್ರೆ ಚಂದ ಟೇಸ್ಟ್ ಬರ್ತೈತಿ. ಈ ರೀತಿಯಾಗಿ ವಿಡಿಯೋದಾಗೈತೆ ನೋಡಿರಿ, ಈ ರೀತಿ ಮಾಡ್ಕೋದು. ಈ ರೀತಿಯಾಗಿ ಉಳ್ದಿದ್ದೆಲ್ಲ ಶೇಂಗಾ ಕಾಳ್ದು ಪೌಡ್ರ ಮತ್ತು ಬೆಲ್ಲ ಮಿಕ್ಸ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿನಿ. ಇದೆಲ್ಲ ಒಂದು ಜೀವ ಮಿಕ್ಸ್ ಮಾಡ್ಕೋದು. ಈಗ ನಾವು ಎಳ್ಳಿನ ಪೌಡ್ರ್ ಮಾಡ್ಕೊಂಡಿದ್ದೇವಲ್ಲ, ಅದನ್ನು ಇದಕ್ಕೆ ಹಾಕೊಳ್ಳೋದು, ಹಾಕಿ ಚಂದ ಮಿಕ್ಸ್ ಮಾಡ್ಕೊಳ್ಳೋದು. ನೀವು ಕೈಲೇ ಮಾಡ್ಕೋರಿ, ಇಲ್ಲತ್ರ ಒಂದು ಎರಡು ಸತಿ ಮಿಕ್ಸರ್ನ ಹಾಕಿ ಪಲ್ಸ್ ಮೋಡ್ನಾಗ ತಿರುದ್ರೂ ಎಲ್ಲ ಒಂದು ಜೀವಾಗಿ ಕುಡ್ಕೋತೈತಿ. ಆದಷ್ಟು ಮಿಕ್ಸಿ ಜಾರ್ನ ಹಾಕಿದ್ರೆ ಪಟ ಪಟ ಆತೈತಿ. ಅದಕ್ಕೆ ಭಾಳ ಗುದ್ದಾಡ್ಕೊಂತ ಕುಂಡ್ರೋದಿಲ್ಲ. ಮಿಕ್ಸಿ ಜಾರ್ನ ಹಾಕಿ ಪಲ್ಸ್ ಮೋಡ್ನಾಗ ಎರಡು ಸರ್ತಿ ತಿರುದ್ರಂದ್ರೆ ಭೀ ರಗಡ ಆತೈತಿ. ಇಲ್ಲಿ ನಾ ಒಂದು ಪಾವು ವಾಟಿಯಷ್ಟು ಬಿಸಿ ನೀರು, ಉಗುರು ಬೆಚ್ಚಗೆ ನೀರು ತೊಗೊಂಡೀನಿ. ಅವು ಸಿಂಪಡಿಸೋದು, ಸಿಂಪಡಿಸ್ಕಿಸಿಂದ್ರ ಇದು ಹೂರಣ ಮಿಕ್ಸ್ ಮಾಡ್ಕೊಳ್ಳೋದು. ಅಂದ್ರೆ ಶೇಂಗಾ ಪೌಡ್ರದು ಮಿಕ್ಸ್ ಮಾಡಿದ್ವಲ್ಲ ಬೆಲ್ಲದ, ಅದನ್ನು ಮಿಕ್ಸ್ ಮಾಡ್ಕೊಳ್ಳೋದು. ಆಮೇಲೆ ಸ್ವಲ್ಪ ಹಾಕೋದ್ರಿ ನೀರು, ನೀರು ಭಾಳ ಹಾಕ್ರೆ ಅಳಸತೈತಿ ನೋಡಿರಿ. ಒಂದು ಸ್ವಲ್ಪ ಸಿಂಪಡಿಸಿನಂದ್ರೆ ಎಟ್ಲಗು ರೆಡಿ ಆಯ್ತು ನೋಡಿರಿ. ಈ ರೀತಿಯಾಗಿ ಉಂಡೆಗಳು ರೆಡಿ ಮಾಡ್ಕೊಂಡು ಒಂದು ಬುಟ್ಟಿ ಒಳಗೆ ಇಡೋದು. ನೀವು ಬೇಕಂದ್ರೆ ಮುಂಜಾನೆ ಇನ್ನೂ ಗಟ್ಟಿ ಐತಂದ್ರೆ ಇನ್ನೊಂದು ಸ್ವಲ್ಪ ನೀರು ಹಾಕೋಬೋದು. ಖರೆ ಹಾಕೋತ್ನಾಗ ಒಂದು ಸ್ವಲ್ಪ ಎರಡು ಟೇಬಲ್ ಸ್ಪೂನ್ ನೀರು ಸಾಕಾಗ್ತೈತಿ. ಈಗ ಅರ್ಧ ಕಿಲೋನ ಶೇಂಗಾ ಬೆಲ್ಲ ಎಲ್ಲಕ್ಕೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಉಗುರು ಬೆಚ್ಚಗೆ ನೀರು ಹಾಕೋದು, ಚಂದ ಕುಡ್ಕೋತೈತಿ. ಇದನ್ನು ನಾವು ಈಗ ಪ್ಲೇಟ್ ಮುಚ್ಚಿ ರಾತ್ರಿ ಪೂರ್ತಿ ನೈಟ್ ಹಾಗೆ ಇಡೋದು. ಮರುದಿವ್ಸ ಮುಂಜಾನೆ ಈ ರೀತಿಯಾಗಿ ರೆಡಿ ಆಯ್ತು ನೋಡಿರಿ. ಒಂದು ಜೀವ ಆದೈತಿ. ಆಮೇಲೆ ಹಿಟ್ಟು ಹೂರಣ ಚಂದ ನೆನಿತೈತಿ ನೋಡಿರಿ. ಎಣ್ಣೆ ಎಷ್ಟು ಬಿಟ್ಟೈತೆ ಒಳಗೆ, ಇದು ಎಣ್ಣೆ ಬಿಟ್ಟೈತಲ್ಲ. ಮತ್ತೇನು ಮಾಡೋದು, ಈಗ ಪರದ್ನ ಹಾಕ್ಕೊಂಡು ಚಂದ ಒಂದು ಐದರಿಂದ ಹತ್ತು ನಿಮಿಷ ಮುದ್ಸ್ ಮಿದ್ಕೊಳ್ಳೋದೆಲ್ಲ, ಅಂದ್ರೆ ಒಂದು ಜೀವ ಆಗಬೇಕು. ಇಲ್ಲ ಇನ್ನೊಂದು ಸ್ವಲ್ಪ ಗಟ್ಟಿ ಅನ್ಸಿತ್ತಂದ್ರೆ ಒಂದು ಎರಡು ಚಮಚದಷ್ಟು ನೀರು ಸಿಂಪಡಿಸ್ಕೋಬೋದು. ಆದ್ರೆ ಇಲ್ಲಿ ಕರೆಕ್ಟ್ ಆಗೈತಿ. ಈ ರೀತಿಯಾಗಿ ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ದು ಉಂಡೆ ರೆಡಿ ಮಾಡಿ ಇಟ್ಕೋರಿ. ಭಾಳ ದೊಡ್ಡ ಮಾಡೋಕೆ ಹೋಗಬೇಡ್ರಿ, ಇವು ಸಣ್ಣ ಸಣ್ಣವನ್ನ ಚಂದ ಇರ್ತೈತಿ. ಮೀಡಿಯಮ್ ಸೈಜ್ ಒಂದು ಲಿಂಬೆಹಣ್ಣು ಗಾತ್ರದ, ಅದಕ್ಕಿಂತ ಒಂದು ಸ್ವಲ್ಪ ದೊಡ್ಡ ಸೈಜ್ ಆಯ್ತಂದ್ರೆ ನಡಿತೈತಿ. ಈ ರೀತಿಯಾಗಿ ಪಟಾಪಟ ಎಲ್ಲ ಉಂಡೆ ಮಾಡ್ಕೊಂಡು ರೆಡಿ ಮಾಡಿ ಇಟ್ಕೊಳ್ಳೋದು. ಈಗ ಇದು ಪರಾತ್ದಾಗ ಎಣ್ಣೆ ಭಾಳ ಐತ್ರಿ, ಅದ್ರ ಸಲುವಾಗಿ ಇದ್ರೊಳಗೆ ನಾವು ಹಿಟ್ಟು ಕಲ್ಸ್ಕೊಂಡು ಇಟ್ಕೊಳ್ಳೋಣ. ಯಾಕಂದ್ರೆ ಎಣ್ಣೆನೂ ಹಿಟ್ಟನ್ನ ಮಿಕ್ಸ್ ಆತೈತಿ. ಇಲ್ಲಿ ನಾ ಎರಡು ವಾಟಿಯಷ್ಟು ಗೋಧಿ ಹಿಟ್ಟು ತೊಗೊಂಡೀನಿ, ಆಮೇಲೆ ಒಂದು ವಾಟಿಯಷ್ಟು ಮೈದಾ ಹಿಟ್ಟು ತೊಗೊಂಡೀನಿ. ಮೈದಾ ಹಿಟ್ಟು ಬೇಕಂದ್ರೆ ಹಾಕೋಬೋದು, ಇಲ್ಲ ಥರ ಸ್ಕಿಪ್ ಮಾಡ್ಬೋದು, ಗೋಧಿ ಹಿಟ್ಟಲೇನು ಮಾಡ್ಬೋದು, ಚಂದ ಆತಾವೆ ಹೋಳ್ಗೆ, ಅದಕ್ಕೇನು ಪ್ರಾಬ್ ಪ್ರಾಬ್ಲಮ್ ಇಲ್ಲ.
ಇಲ್ಲ ಫ ಅಂದ್ರೆ ಫಸ್ಟ್ ಟೈಮ್ ಮಾಡೋರು ಒಂದು ಸ್ವಲ್ಪ ಮೈದಾ ಹಿಟ್ಟು ಹಾಕ್ಕೊಂಡ್ರೆ ಅಂದ್ರೆ ಹರಿಯೋ ಚಾನ್ಸಸ್ ಕಮ್ಮಿ ಇರ್ತೈತಿ. ನಮಗೆ ರೂಢಿ ಐತಿ, ನಾವು ಮಾಡ್ತೀವಿ. ಫಸ್ಟ್ ಟೈಮ್ ಮಾಡೋರು ಏನು ಮಾಡೋರು ಒಂದು ಸ್ವಲ್ಪ ಮೈದಾ ಹಿಟ್ಟು ಹಾಕ್ಕೋಬೇಕು. ಅದಕ್ಕೆ ಮೈದಾ ಹಿಟ್ಟು ಹಾಕಿ ತೋರ್ಸತ್ತೀನಿ ನಾನು ನಿಮ್ಗೆ. ಒಂದು ಪಿಂಚ್ ಸಾಲ್ಟ್ ಹಾಕೋದು. ಹಾಕಿಶಿನ ಚೆಂದೆಲ್ಲ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹಿಟ್ಟು ಕಲಸೋದು. ನಮ್ಮ ಚಪಾತಿ ಹಿಟ್ಟು ಕಲಿಸ್ತೇವಲ್ಲ ಹಾಗೆ ಕಲಸೋದು. ಇಲ್ಲಿ ಮೇನ್ ಅಂದ್ರೆ ಏನು, ನಿಮ್ಮದು ಹೂರಣ ಅಂದ್ರೆ ಶೇಂಗಾ ಪೌಡ್ರದ್ದು ಹೂರಣ ಹೆಂಗಾಗೈತಲ್ಲ ಅದ ಕನ್ಸಿಸ್ಟೆನ್ಸಿ ಒಳಗೆ ಹಿಟ್ಟು ನಾದ್ಕೊಳ್ಳೋದು. ಎರಡೂ ಈಕ್ವಲ್ ಆಗಿರಬೇಕು. ಅದು ಮೆತ್ತಗಾಗಿತ್ತಂದ್ರೆ ಇದನ್ನು ಮೆತ್ತಗೆ ನಾದ್ಕೊಳ್ಳೋದು, ಅದು ಗಟ್ಟಿಯಾಗಿತ್ತಂದ್ರೆ ಇದನ್ನು ಗಟ್ಟಿಯಾಗಿರಬೇಕು. ಎರಡೂ ಒತ್ತಿ ನೋಡೋದು, ಒಂದೇ ಟೈಪ್ ಅನ್ಸಿರ್ಬೇಕು. ಇದು ಹಿಟ್ಟನ್ನು ಆಮೇಲೆ ನಮ್ಮದು ಹೂರಣದ ಹಿಟ್ಟು, ಹೂರಣ ಶೇಂಗಾ ಪೌಡ್ರದ್ದು ಹೂರಣ ಸೂಸಲು ಎರಡೂ ಸೇಮ್ ಆಗಿರ್ಬೇಕು. ಅಂದ್ರೆ ದಂಡಿ ಉಳಿಯಂಗಿಲ್ಲ ಹೋಳ್ಗೆ ಮಾಡೋತ್ನಾಗ. ಇಲ್ಲ ಇದು ಗಟ್ಟಿ ಆಯಿತು ಅದು ಅಳಸೈತಂದ್ರೆ ಹಿಟ್ಟಿಂದ ಹೂರಣ ಗಟ್ಟಿ ಆಯಿತು ಹಿಟ್ಟು ಅಳಸೈತಂದ್ರೆ ಚಪಾತಿದು ಏನಾಗ್ತದೆ ದಂಡಿ ಎಲ್ಲ ಉಳಿತೈತಿ, ಹೂರಣ ಏನೋ ನಡು ಸೆಂಟ್ರ್ನಾಗ ಕೂಡ್ತೈತಿ. ಅದ್ರ ಸಲುವಾಗಿ ಎರಡು ಕನ್ಸಿಸ್ಟೆನ್ಸಿ ಸೇಮ್ ಇಡೋದು. ಈ ರೀತಿಯಾಗಿ ಇಲ್ಲಿ ನಾಲ್ಕು ಅರ್ಧ ಅರ್ಧ ತಾಸು ನೆನೆ ಹಾಕಿಟ್ಟು ಈ ರೀತಿಯಾಗಿ ಸಣ್ಣ ಸಣ್ಣ ಉಂಡೆ ಮಾಡ್ಕೊಳ್ಳೋದು. ಇದಕ್ಕೆ ಆಮೇಲೆ ಹಿಟ್ಟು ಹಚ್ಚಕ್ಕೆ ಅಕ್ಕಿ ಹಿಟ್ಟು ತೊಗೊರಿ. ಅಕ್ಕಿ ಹಿಟ್ಟು ತೊಗೊಂಡ್ರೆ ಏನಾಗ್ತೈತಿ, ಮ್ಯಾಲೆ ಹಿಟ್ಟಿಟ್ಟು ಅಂದ್ರೆ ಹಿಟ್ಟು ಮೆತ್ಕೊಳ್ಳೋದಿಲ್ಲ. ಗೋಧಿ ಹಿಟ್ಟು ಅಥವಾ ಮೈದಾ ಹಿಟ್ಟು ತೊಗೊಂಡ್ರೆ ಅಂದ್ರೆ ಹೋಳ್ಗೆ ಹಿಟ್ಟು ಮೆತ್ಕೋತಾವೆ. ಇದು ಎಷ್ಟು ಬೇಕಾಟ ಹಿಟ್ಟು ಹಚ್ಕೊಂಡು ಉಳ್ದದ್ದು ಜಾಡ್ಸಿ ಹೋಗ್ತೈತಿ. ಈ ರೀತಿಯಾಗಿ ಸಣ್ಣ ಸಣ್ಣ ಹಿಟ್ಟಿನಾಗ ಚಂದ ಗುಂಡು ಗುಂಡು ಮಾಡ್ಕಿಶಿಂದ ಈ ರೀತಿಯಾಗಿ ನಾವು ಹೂರಣ ಹೋಳ್ಗೆ ಮಾಡ್ತೀವಲ್ಲ, ಆಲ್ಮೋಸ್ಟ್ ಇದೆ ಈ ಟೈಪ್ ಮಾಡೋದು ಎಲ್ಲರಿಗೂ ಬರ್ತೈತಿ. ಈ ಟೈಪ್ ಮಾಡ್ಕಿಶಿಂದ್ರೆ ಚಂದ ರೌಂಡ್ ಮಾಡ್ಕೊಂಡು ಅಲ್ಲೇ ಹಿಟ್ಟು ಮಡ್ಸೋದು. ಎಕ್ಸ್ಟ್ರಾ ಹಿಟ್ಟು ನಡು ಸೆಂಟ್ರ್ನಾಗ ಒತ್ತೋದು. ಒಂದು ಸ್ವಲ್ಪ ಸೆಂಟ್ರ್ನಾಗ ಒತ್ತಿದ್ರೆ ಏನಾಗ್ತೈತಿ, ಒಳಗಿಂದ ಹೂರಣ ಏನೈತಲ್ಲ ಎಲ್ಲ ಕಡೆ ಸ್ಪ್ರೆಡ್ ಆತೈತಿ ಈವನ್ಲಿ. ಅದ್ರ ಸಲುವಾಗಿ ಆಮೇಲೆ ಸ್ಲೋಲಿ ಚಂದ ಲಟ್ಸ್ಕೊಳ್ಳೋದು. ಈಗ ವಿಡಿಯೋದಾಗ ತೋರಿಸಿ ನೋಡ್ರಿ ಈ ರೀತಿ. ಇಲ್ಲಿ ಗಡಬಡೆ ಮಾಡಿ ಬರ ಬರ ಲಟ್ಸಕ್ಕೆ ಹೋಗ್ಬೇಡ್ರಿ. ಸಾವಕಾಶ ಚಂದ ಎಲ್ಲ ಕಡೆ ಈವನ್ಲಿ ಒಂದೇ ಟೈಪ್ ಒಂದೇ ಸಮ ಆಗಿರಬೇಕು, ಆಗ ಲಟ್ಸ್ಕೊಳ್ಳೋದು. ಈ ರೀತಿಯಾಗಿ ಹೋಳ್ಗೆ ಲಟ್ಸ್ಕೊಳ್ಳೋದು. ಇವು ಹೋಳ್ಗೆ ಭಾಳ ದೊಡ್ಡ ಮಾಡೋದಿಲ್ಲ, ಯಾಕಂದ್ರೆ ಒಂದು ಹೋಳ್ಗೆ ಪೂರ್ತಿ ತಿನ್ನೋಕ್ಕಾಗಂಗಿಲ್ಲ. ಆಮೇಲೆ ಬೆಲ್ಲನೂ ನೀವು ನೋಡ್ಕೊಂಡು ಹಾಕೋಬೋದು, ಹೆಚ್ಚು ಕಡಿಮೆ ಮಾಡ್ಕೋಬೋದು. ಅರ್ಧ ಕೆ ಜಿಗೆ ಅರ್ಧ ಕೆ ಜಿ ಹಾಕಿದ್ರೆ ಕರೆಕ್ಟ್ ಆಗ್ತೈತೆ, ಯಾಕಂದ್ರೆ ಎಳ್ಳು ಬೇರೆ ಹಾಕಿರ್ತೀವಲ್ಲ ಅದಕ್ಕೆ ಅದಕ್ಕೆ ಆಮೇಲೆ ಮ್ಯಾಗ ಹಿಟ್ಟಿನ ಕೋಟಿಂಗ್ ಬರ್ತೈತಿ. ಅದ್ರ ಸಲುವಾಗಿ ಅರ್ಧ ಕೆ ಜಿಗೆ ಅರ್ಧ ಬೆಲ್ಲ ಹಾಕಿದ್ರಿಂದ ಬಾಯೊಳಗೆ ಕರೆಕ್ಟ್ ಸ್ವೀಟ್ನೆಸ್ ಬರ್ತೈತಿ. ಈ ರೀತಿಯಾಗಿ ಲಟ್ಸ್ಕೊಂಡು ಬೇಯಿಸ್ಕೊಂಡು ತಕ್ಕೊಳ್ಳೋದು. ಇದಕ್ಕೇನು ಎಣ್ಣೆ ಹಚ್ಚೋದು ಗರಜಿಲ್ಲ, ಯಾಕಂದ್ರೆ ಆಲ್ರೆಡಿ ಶೇಂಗಾ ಒಳಗೆ ಎಣ್ಣೆ ಇರ್ತೈತಿ. ಹಾಗೆ ಬೇಯಿಸ್ಕೊಂಡು ತಕ್ಕೊಳ್ಳೋದು. ಈ ರೀತಿಯಾಗಿ ಚಂದ ಒಂದು ಸ್ವಲ್ಪ ಕ್ರಿಸ್ಪಿ ಆಗೋ ತನಕ ಬೇಯಿಸ್ಕೊಳ್ಳೋದು. ಒಳಗೆ ಚಂದ ಹಿಟ್ಟು ಶೇಂಗಾ ಬೆಲ್ಲ ಎಲ್ಲ ಮಿಕ್ಸ್ ಆಗಿರಬೇಕು. ಈ ರೀತಿಯಾಗಿ ಚಂದ ಬೇಯಿಸ್ಕೊಂಡು ತಕ್ಕೊಳ್ಳೋದು. ಫ್ರೆಂಡ್ಸ್, ಇನ್ನೂ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ನಾ ಮಾಡುವ ರೆಸಿಪಿಗಳ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಗೆ ಬರ್ತೈತಿ. ಆಮೇಲೆ ಈ ನಾ ಮಾಡೋ ರೆಸಿಪಿಗೆ ರೆಸಿಪಿಗಳು ನಿಮ್ಗೆ ಹೇಗೆ ಅನಿಸ್ತೈತೆ ಅನ್ನೋದು ಕಮೆಂಟ್ ಮುಖಾಂತರ ತಿಳಿಸ್ರಿ. ಪ್ಲೀಸ್ ಚಾನಲ್ಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಮ್ಯಾಗ ಒಂದು ಲೈಕ್ ಕೊಡಿ. ನಿಮ್ಮ ಲೈಕ್ ನಮ್ಗೆ ಭಾಳ ಇಂಪಾರ್ಟೆಂಟ್ ಆಗ್ತೈತಿ. ನಮ್ಮ ಚಾನಲ್ ಗ್ರೋ ಆಗಕ್ಕೆ ಯೂಸ್ ಆಗ್ತೈತಿ. ಅದ್ರ ಸಲುವಾಗಿ ನಿಮ್ಮ ಸಪೋರ್ಟ್ ಎಲ್ಲಿ ನಮಗೆ ಬೇಕು. ನಾವು ಇಷ್ಟು ಹೈರಾಣಾಗಿ ನಾವು ವಿಡಿಯೋ ಮಾಡ್ತೀವಿ, ಅದ್ರ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡೋಸ್ತಕ್ಕ ನಮ್ದು ಎಷ್ಟು ಟೈಮ್ ಅಂದ್ರೆ ಹೋಗ್ತೈತಿ ಅದಕ್ಕೆ. ಅದ್ರದ್ದು ನಿಮ್ಗೆ ಅದಕ್ಕೆ ನಿಮ್ಮದು ಸಪೋರ್ಟ್ ನಮ್ಗೆ ಬೇಕು ಅಂದ್ರೆ ನಮ್ಮ ಚಾನೆಲ್ ಗ್ರೋ ಆಗ್ತೈತಿ. ಪ್ಲೀಸ್ ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಈ ರೀತಿಯಾಗಿ ಇನ್ನೊಂದು ಹೋಳ್ಗೆ ಹೋಳ್ಗೆ ಮಾಡಿ ಈ ರೀತಿಯಾಗಿ ಉಳ್ದಿದ್ದೆಲ್ಲ ಹೋಳ್ಗೆ ಮಾಡಿ ರೆಡಿ ಮಾಡಿ ಇಟ್ಕೋತೀನಿ. ಇವತ್ತಿನ ರೆಸಿಪಿ ಹೇಗೆ ಅನ್ನಿಸ್ತು ಅನ್ನೋದು ಕಮೆಂಟ್ ಮುಖಾಂತರ ತಿಳಿಸ್ರಿ. ಆಮೇಲೆ ನಾವು ಸಂಕ್ರಾಂತಿ ಹಬ್ಬಕ್ಕೆ ನಮ್ಮ ಕಡೆ ಮಾದೇಲಿ, ಶೇಂಗಾ ಹೋಳ್ಗೆ, ಆಮೇಲೆ ಸಜ್ಜಿ ರೊಟ್ಟಿ, ಚಟ್ನಿಗಳು, ಜುಣಕದ ವಡೆ, ಬುತ್ತಿ, ಆಮ್ಯಾಗ ಅವರಿಕೆ ಪಲ್ಯ, ಈ ಥರ ಹೊರೈಟಿ ಮಾಡ್ತೀವಿ. ಬದ್ನಿಕಾಯಿ ಎಣ್ಗಾಯಿ ನಿಮ್ಮ ಕಡೆ ಹೇಗೆ ಮಾಡ್ತೀರಿ ನೀವು ಅನ್ನೋದನ್ನು ಕಮೆಂಟ್ನಾಗ ಹೇಳ್ರಿ. ಆಮೇಲೆ ಇವತ್ತಿನ ರೆಸಿಪಿ ಚೆನ್ನಾಗಿ ಅನಿಸಿದ್ರೆ ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಈ ರೀತಿಯಾಗಿ ನೀವು ಒಮ್ಮೆ ಟ್ರೈ ಮಾಡಿ ಹೋಳ್ಗೆ ಮಾಡಿ ನೋಡಿರಿ. ಹೋಳ್ಗೆ ಹೋಳ್ಗೆ ಅಂತೂ ಭಾರಿ ಬೆಸ್ಟ್ ಆಗಿದ್ದು ಬಾಯಿ ಒಳಗಿಟ್ಟು ಕರಗ್ತಾವೆ. ಆಮೇಲೆ ಹೋಳ್ಗೆ ಮಾಡಿದ ಕೂಡಲೇ ಈ ರೀತಿ ಆರು ಹಾಕಿಡಬೇಕು, ಒಂದ್ರ ಮ್ಯಾಗ ಒಂದು ಇಡೋದಿಲ್ಲ. ಆರಿದ ನಂತರ, ಪೂರ್ತಿ ಆರಿದ ನಂತರ ಒಂದು ಡಬ್ಬಿ ಒಳಗೆ ನೀವು ಹಾಕಿಡಬೇಕು. ಈಗ ಒಂದ್ರ ಮ್ಯಾಗ ಒಂದು ಇಟ್ಟರೆ ಅಂದ್ರೆ ಬಿಸಿ ಇದ್ದಾಗ ಅವು ಒಂದಕ್ಕೊಂದು ಮೆತ್ಕೊಂಡು ಬಿಡ್ತಾವೆ. ಅದ್ರ ಸಲುವಾಗಿ ಈ ರೀತಿಯಾಗಿ ಮಾಡಿ ಆರು ಆರು ಆರಾಕಿಡ್ಬೇಕು. ಪೂರ್ತಿ ಆರಿದ ನಂತರ ಒಂದ್ರ ಮ್ಯಾಗ ಒಂದು ಇಟ್ಕಿಶನ್ ಡಬ್ಬಿ ಒಳಗೆ ಹಾಕಿಟ್ರೆ ಅಂದ್ರೆ ಭಾರಿ ಬೆಸ್ಟ್ ಆಗ್ತಾವೆ. ಆಮೇಲೆ ಹೋಳ್ಗೆ ಜಗ್ಗಬಾರ್ದು, ಹಿಂಗೆ ಮುರಿದ್ರೆ ಮುರಿಬೇಕು. ಆ ರೀತಿಯಾಗಿ ಹೋಳ್ಗೆ ಆದ್ರೆ ಹೋಳ್ಗೆ ಪರ್ಫೆಕ್ಟ್ ಆಗ್ಯಾವ ಅಂತ ತಿಳ್ಕೊಬೇಕು. ಆಮೇಲೆ ಇದು ಕಂಪಲ್ಸರಿ ತುಪ್ಪ ಹಚ್ಕೊಂಡು ಹೋಳ್ಗೆ ತಿನ್ನಬೇಕು. ತುಪ್ಪ ಇಲ್ಲದೆ ಶೇಂಗಾ ಹೋಳ್ಗೆ ರುಚಿ ಹತ್ತಂಗಿಲ್ಲ, ಆಮೇಲೆ ಹೀಟ್ ಆತೈತಿ. ಅದ್ರ ಸಲುವಾಗಿ ರೆಡಿ ಆದ ನೋಡ್ರಿ ಶೇಂಗಾ ಹೋಳ್ಗೆ, ಸಂಕ್ರಾಂತಿ ಶೇಂಗಾ ಹೋಳ್ಗೆ. ಮ್ಯಾಲೆ ಗಟ್ಟಿ ತುಪ್ಪ ಹಚ್ಕೊಂಡು ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಂಡು ಓಡಾಡ್ಕೊಂತ ತಿಂದ್ರೆ ಅಬ್ಬಬ್ಬ, ಇದ್ರ ಮುಂದೆ ಯಾವುದೂ ಇಲ್ಲ. ಭಾರಿ ಟೇಸ್ಟ್ ಆಗ್ಯಾವ ಹೋಳ್ಗೆ. ನೀವು ಈ ಸ ಈ ಈ ಟೈಪ್ನಾಗ ಟ್ರೈ ಮಾಡಿ ನೋಡಿ, ನೀವು ಹೇಗೆ ಮಾಡ್ತೀರಿ ಅನ್ನೋದು ಕಮೆಂಟ್ ಮುಖಾಂತರ ತಿಳಿಸ್ರಿ. ಟೇಸ್ಟಿ ನೋಡಿರಿ ಹೆಂಗೆ ಕಟ್ಟಾದು, ಈ ರೀತಿಯಾಗಿ ಕಟ್ಟಾಗಬೇಕಂತ ಹೋಳ್ಗೆ ಕರೆಕ್ಟ್ ಆಗ್ಯಾವ ಅಂತ ತಿಳ್ಕೊಬೇಕು. ಜಗ್ಗದಂಗೆ ಆದವು ಅಂದ್ರೆ ಒಂದು ಏನರ ಹೆಚ್ಚಾಗಿರ್ತೈತೆ ಅದ್ರೊಳಗೆ ಅಂತ ತಿಳ್ಕೊಬೇಕು. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.